ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ಕೂಡ ನಾವು ಓದಿಕೊಳ್ಳೋಣ. ಯೋಹಾನನು ಬರೆದ ಸುವಾರ್ತೆ 15ನೇ ಅಧ್ಯಾಯ 9-10 ವಾಕ್ಯ, John chapter 15 verse 9 and 10. ತಂದೆ ನನ್ನನ್ನು ಪ್ರೀತಿಸಿದ ಹಾಗೆಯೇ ನಾನೂ ನಿಮ್ಮನ್ನು ಪ್ರೀತಿಸಿದ್ದೇನೆ. ನನ್ನ ಪ್ರೀತಿಯಲ್ಲಿ ನೆಲೆಗೊಂಡಿರ್ರಿ. ನಾನು ನನ್ನ ತಂದೆಯ ಆಜ್ಞೆಗಳನ್ನು ಕೈಕೊಂಡು ನಡೆದು ಆತನ ಪ್ರೀತಿಯಲ್ಲಿ ನೆಲೆಗೊಂಡಿರುವ ಮೇರೆಗೆ ನೀವು ನನ್ನ ಆಜ್ಞೆಗಳನ್ನು ಕೈಕೊಂಡು ನಡೆದರೆ ನನ್ನ ಪ್ರೀತಿಯಲ್ಲಿ ನೆಲೆಗೊಂಡಿರುವಿರಿ. ಹಾಲೆಲೂಯ. ನೋಡಿರಿ, ಇಲ್ಲಿ ಯೇಸು ಸ್ವಾಮಿ ಹೇಳುವ ಕಾರ್ಯ, ತಂದೆ ನನ್ನನ್ನು ಪ್ರೀತಿಸಿದ ಹಾಗೆಯೇ, ನನ್ನ ತಂದೆಯಾದ ದೇವರು ನನ್ನನ್ನು ಪ್ರೀತಿಸಿದ ಹಾಗೆಯೇ, ತಂದೆಯಾದ ದೇವರು ಮಗನನ್ನು ಪ್ರೀತಿಸಿದ ಹಾಗೆಯೇ ಮಗನು ನಮ್ಮೆಲ್ಲರನ್ನು ಪ್ರೀತಿ ಮಾಡುತ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ನಾವು ಪ್ರೀತಿ ಮಾಡಬೇಕು ಎಂಬುದಾಗಿ ನಮಗೆ ಒಂದು ಆಲೋಚನೆ ಅಥವಾ ಒಂದು ಕಟ್ಟಳೆ ಎಂಬುದಾಗಿ ಕೂಡ ನೋಡಬಹುದು. ಯೇಸು ಸ್ವಾಮಿಯ ಹಾಗೆ ನಾವು ಪ್ರೀತಿ ಮಾಡಬೇಕಾದರೆ, ಆ ಪ್ರೀತಿಯಲ್ಲಿ ನೆಲೆಗೊಳ್ಳಬೇಕಾದರೆ, ಮೊದಲನೆಯದಾಗಿ ಸ್ವಾಮಿ ಹೇಳಿದ್ದು, ನೀವು ನನ್ನಲ್ಲಿ ನೆಲೆಗೊಂಡಿರ್ರಿ, ಆಗ ಬಹಳ ಬಹಳವಾದ ಫಲ ಕೊಡುವಿರಿ ಅಥವಾ ಪ್ರೀತಿಸುವವರಾಗಿ ಬದಲಾಗುವಿರಿ. ಈಗ ಯೇಸು ಸ್ವಾಮಿ ಹೇಳುತ್ತಾ ಇದ್ದಾನೆ, ನನ್ನ ವಾಕ್ಯಗಳನ್ನು ನನ್ನ ಆಜ್ಞೆಗಳನ್ನು ಕೈಗೊಂಡು ನಡೆಯುವುದಾದರೆ, ಹಾಲೆಲೂಯ, ನಾನು ನನ್ನ ತಂದೆಗೆ ವಿಧೇಯನಾಗಿ ಅವರ ಚಿತ್ತಕ್ಕೆ ನಾನು ಕೈಗೊಂಡು ನಡೆದ ಕಾರಣ ಆತನ ಪ್ರೀತಿಯಿಂದ ನಾನು ದೂರ ಹೋಗಲಿಲ್ಲ, ಎಡವಿ ಹೋಗಲಿಲ್ಲ, ಜಾರಿ ಹೋಗಲಿಲ್ಲ. ನಾನು ನೆಲೆಯಾಗಿ ಕಡೆಯ ತನಕ ತಂದೆಗೆ ಮೆಚ್ಚುಗೆಯಾದ ಮಗನಾಗಿ ನಾನು ಜೀವಿಸಿ ಮುಗಿಸಿದೆ. ನೀವು ಅದೇ ರೀತಿಯಾಗಿ ನೀವು ಪ್ರೀತಿಸುವವರಾಗಿರಬೇಕು. ಆದ ಕಾರಣ ನೀವು ನನ್ನಲ್ಲಿ ನೆಲೆಯಾಗಿರಬೇಕಾದರೆ, ನನ್ನ ಪ್ರೀತಿ ನಿಮ್ಮಲ್ಲಿ ನೆಲೆಯಾಗಿರಬೇಕಾದರೆ, ನೆಲೆಯಾದ ಪರ್ಮನೆಂಟ್ ಆದ, ಹಲ್ಲೆಲೂಯ, ಇರಬೇಕಾದರೆ ನೀವು ನನ್ನ ಆಜ್ಞೆಗಳನ್ನು ಕೈಕೊಂಡು ನಡೆಯಿರಿ ಎಂಬುದಾಗಿ ಯೇಸು ಸ್ವಾಮಿ ನಮಗೆ ಹೇಳುತ್ತಾ ಇದ್ದಾನೆ. ದೇವರ ಪ್ರೀತಿಯಲ್ಲಿ, ದೇವರಲ್ಲಿ, ಆಮೇಲೆ ದೇವರ ಪ್ರೀತಿಯಲ್ಲಿ ನೆಲೆಯಾಗಿ ಇರಬೇಕಾದರೆ ದೇವರ ಆಜ್ಞೆಗಳು ಪ್ರತಿಯೊಂದನ್ನು ನಾವು ಕೈಗೊಂಡು ನಡೆಯಬೇಕು. ಯೇಸು ಸ್ವಾಮಿ ಏನೆಲ್ಲ ಹೇಳುತ್ತಾರೋ ಪ್ರತಿದಿನ ಹೇಳುತ್ತಾರೆ. It's not that we by heart everything. ನಾವೆಲ್ಲವನ್ನ ತಿಳಿದುಕೊಂಡು ಬಾಯ್ಪಾಠ ಮಾಡಿ ಮನದಿಟ್ಟ ಮಾಡಿಕೊಂಡು ನಾವು ಪರ್ಫೆಕ್ಟ್ ಆದ ಮೇಲೆ ಇದೆಲ್ಲ ನಮಗೆ ಸಾಧ್ಯ ಎಂಬುದಾಗಿ ಅಲ್ಲ. ಪ್ರತಿದಿನ ಪ್ರತಿ ಗಳಿಗೆ ಪರಿಶುದ್ಧಾತ್ಮ ದೇವರು ಮುಖಾಂತರವಾಗಿ ದೇವರು ನಮಗೆ ಜ್ಞಾಪಕಪಡಿಸುತ್ತಾ ಇರುತ್ತಾರೆ. ದೇವರ ವಾಕ್ಯಗಳನ್ನು ನೀವು ಕೇಳುವಂತೆ ಮಾಡುತ್ತಾರೆ. ದೇವರ ವಾಕ್ಯವನ್ನು ನಿಮಗೆ ಜ್ಞಾಪಕದಲ್ಲಿ ತರುತ್ತಾರೆ. ಹಲ್ಲೆಲೂಯ. ನಿಮಗೆ ಮಾತನಾಡುತ್ತಾರೆ. ಅದನ್ನು ಕೇಳಿ ಹಲ್ಲೆಲೂಯ ನಾವು ಕೈಗೊಂಡು ನಡೆಯುವಾಗ, ಪ್ರತಿದಿನ ಕೈಗೊಂಡು ನಡೆಯುವಾಗ, ಪ್ರತಿ ನಿಮಿಷ ಕೈಗೊಂಡು ನಡೆಯೋಣವ, ಒಪ್ಪಿಸಿಕೊಡೋಣವ, ದೇವರು ನಮಗೆ ಖಂಡಿತ ಸಹಾಯ ಮಾಡುತ್ತಾರೆ. ಯೇಸುಸ್ವಾಮಿಯ ಆಸೆ ಏನು, ಬಯಕೆ ಏನು, ಅವರಿಗೆ ಇಷ್ಟವಾದ ಕಾರ್ಯ ಏನು? ಆತನಲ್ಲಿ ನೆಲೆಗೊಳ್ಳಿರಿ, ಆತನ ಪ್ರೀತಿಯಲ್ಲಿ ನೆಲೆಗೊಂಡಿರ್ರಿ. Thank you Lord. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡಿ ಒಪ್ಪಿಸಿಕೊಡೋಣವ. ಈ ದಿನದಲ್ಲಿ ನಮ್ಮನ್ನು ಏಸಪ್ಪ ನಿನ್ನ ಪ್ರೀತಿಯಲ್ಲಿ ನೆಲೆಗೊಂಡಿರಬೇಕು. ನೀನು ಇದ್ದ ಹಾಗೆ ನಾವು ಇರಬೇಕು ಸ್ವಾಮಿ. ನೀನು ತಂದೆಯಲ್ಲಿ ಇದ್ದೆ, ಆತನ ಆಜ್ಞೆಗಳನ್ನು ಕೈಗೊಂಡೆ, ನಾವು ಕೂಡ ನಿನ್ನ ಆಜ್ಞೆಗಳನ್ನು ಕೈಕೊಂಡು ನಿನ್ನಲ್ಲಿ ಇರುವುದು ಮಾತ್ರವಲ್ಲದೆ ನಿನ್ನ ಪ್ರೀತಿಯಲ್ಲಿ ನೆಲೆಗೊಂಡಿರುವುದಕ್ಕೆ ಸದಾ ನಿನ್ನ ಪ್ರೀತಿಯಿಂದ ತುಂಬಿ ತುಳುಕುವವರಾಗಿಯೂ ನಿನ್ನ ಪ್ರೀತಿಯಿಂದ ಒಬ್ಬರನ್ನೊಬ್ಬರು ಪ್ರೀತಿಸುವವರಾಗಿಯೂ ಹಾಲೆಲೂಯ ಜೀವಿಸಲು ನಮಗೆ ಸಹಾಯ ಮಾಡು ಸ್ವಾಮಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್. ಪ್ರಿಯ ಸ್ನೇಹಿತರೇ, ಈ ಸಮಯದಲ್ಲಿ ನಾವು ನೋಡಿದ ಹಾಗೆ ಯೇಸು ಸ್ವಾಮಿಯ ಆಸೆ ಅದುವೇ, ನೀವೆಲ್ಲರೂ ಆತನ ಪ್ರೀತಿಯಲ್ಲಿ ನೆಲೆಗೊಂಡಿರಬೇಕು ಎಂಬುದಾಗಿ. ಆಗ ಮಾತ್ರ ಸಾಧ್ಯ ಯೇಸುವಿಗೆ ನಾವು ಮೆಚ್ಚುಗೆಯಾದ ಮಕ್ಕಳಾಗಿ ಜೀವಿಸುವುದಕ್ಕೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.